ರೀ, ಏನ್ರಿ ನೀವು ಕಾಫಿ ಹಿಡ್ಕೊಂಡು ಬಂದು ಅರ್ಧ ಗಂಟೆ ಆಯ್ತು, ನೋಡ್ತಾನೆ ಇಲ್ಲ. ಅಂಥದ್ದು ಏನ್ ನೋಡ್ತಾ ಇದ್ದೀರಿ ಆ ಪೇಪರಲ್ಲಿ?
ಈ ಪೇಪರ್ನಲ್ಲಿರುವ ಸರಸ್ವತಿಯ ಭಾವಚಿತ್ರ ನೋಡುತ್ತಿದ್ದೆ. ನೋಡು ತ್ರಿವೇಣಿ, ಎಷ್ಟೊಂದು ಸುಂದರವಾಗಿ ಮುದ್ರಿಸಿದ್ದಾರೆ ಈ ಸರಸ್ವತಿಯ ಭಾವಚಿತ್ರ.
ಛೀ, ಮೊದಲು ಹರಿದು ಹಾಕಿ ಆ ದರಿದ್ರ ಸರಸ್ವತಿಯನ್ನ. ಅವಳಿಗಿಂತ ಸಾವಿರ ಪಟ್ಟು ಸುಂದರವಾಗಿರೋ ಈ ಧನಲಕ್ಷ್ಮಿ ಮುಖವನ್ನ ನೋಡಿ. ತೆಗೆದುಕೊಳ್ಳಿ ಕಾಫಿ. ಅಂದ ಹಾಗೆ ಇವತ್ತು ಮನೆಯಲ್ಲಿ ಏನ್ ವಿಶೇಷ ಹೇಳಿ ನೋಡೋಣ.
ಈ ದಿನ ನಮ್ಮ ಫ್ಯಾಕ್ಟರಿಗೆ ಶತವರ್ಷ ಗತಿಸಿದವು. ಅದಕ್ಕಾಗಿ ನಮ್ಮ ಫ್ಯಾಕ್ಟರಿಯಲ್ಲಿ ಶತಮಾನೋತ್ಸವ ಆಚರಣೆ ಇದೆ.
ಇಲ್ಲ ರೀ, ಬೇರೆನೇ ಇದೆ. ನೀವು ಮರ್ತಿದ್ದೀರಿ ಅಂತ ಕಾಣಿಸುತ್ತೆ.
ಅದೇನು ಬಿಡಿಸಿ ಹೇಳು ತ್ರಿವೇಣಿ.
ನೋಡಿ, ದುಂಬಿಗೆ ಯಾವ ಆಸೆಯಲ್ಲಿ ನೋಡೋಣ?
ಅರೆಬೀರಿದ ಮಕರಂದ ಹೀರುವ ಆಸೆ.
ಮತ್ತೆ ಕೋಗಿಲೆಗೆ?
ಚಿಗುರು ಮಾವಿನ ಮರದಲ್ಲಿ ಕುಳಿತು ಹಾಡುವ ಆಸೆ.
ಹಾಗಾದ್ರೆ ನವಿಲಿಗೆ?
ತನ್ನ ಇನಿಯನ ಮುಂದೆ ಗರಿಬಿಚ್ಚಿ ನಲಿದು ನಾಟ್ಯ ಮಾಡುವ ಆಸೆ.
ನನಗೂ ಅಷ್ಟೇ, ಈ ಪತಿದೇವನ ತೋಳಿನ ಆಸರೆಯಲ್ಲಿ ಸುಖ ಪಡುವ ಆಸೆ. ರೀ, ಇವತ್ತು ನಮ್ಮ ಪ್ರಥಮ ರಾತ್ರಿ ಅಲ್ವೇ?
ಹೌದಲ್ಲವೇ, ಮರೆತು ಬಿಟ್ಟಿದ್ದೆ.
ಹಾಗಾದ್ರೆ ಈ ನಿಮ್ಮ ಕಣ್ಣುಗಳಲ್ಲಿ ನಾನು ಹೇಗ್ ಕಾಣ್ತಾ ಇದ್ದೀನಿ?
ಹೇಳಲೆ? ಶೃಂಗರಿಸಿ ನಿಂತುಕೊಂಡ ಈ ನಿನ್ನ ರೂಪ, ಯೌವನದಲ್ಲಿ ರತಿ, ರೂಪದಲ್ಲಿ ಸರಸ್ವತಿ, ನಡಿಗೆಯಲ್ಲಿ ನಾಟ್ಯ ಮಯೂರಿಯಂತೆ ಕಂಗೊಳಿಸುತ್ತಿರುವೆ. ಎಲ್ಲಿ ನಗು ನಗು ಮುಖದಿಂದ ಹಾಡು ಸಂತೋಷ ಪಡಿಸುವ ಈ ಪತಿ ಪ್ರೇಮದಾಸೆಯನ್ನು.
ಸ್ವಪ್ನ ಸುಂದರಿ, ಸುರಲೋಕದ ಪರಿ, ಸುಖ ನೀಡು ಭಾರತಿ ದೇವಿ, ಸಂಪ್ರೀತಿಸೋ ಸತಿದೇವಿ. ಸುಖ ನೀಡು ಭಾರತಿ ದೇವಿ, ಸಂಪ್ರೀತಿಸೋ ಸತಿದೇವಿ. ಬಲವಿಲ್ಲದ ಬಂದು ಬಂದು ನನ್ನ ಸೇರುವ. ಸೌಂದರ್ಯದ ಸಿರಿ ನಿನ್ನದು, ಇದು ಸವಿಯುವ ಹೊನೆ ನಿನ್ನದು. ಸೌಂದರ್ಯದ ಸಿರಿ ನಿನ್ನದು, ಇದು ಸವಿಯುವ ಹೊನೆ ನಿನ್ನದು. ಬಳಿ ಬಂದು ಬಂದು ಮೈಯ ಮೈ ಬೆರೆಸುವ. ಗಿರಿಧಾಮದಲ್ಲಿಗಾಡೋ ನವಿಲೇ ನೀ ಬಾ, ವನಮಾಮರಲಿ ಕೂಗೋ ಕೋಗಿಲೆಯೇ ಬಾ. ಹೃದಯದ ವೇಗನ ತಾಳೆ ಬಾ, ಮಿಲನ ಮಧುರ ರಸಗೀರು ಬಾ, ನೀನೆ ನನ್ನ ಹೃದಯ ದೇವದೇವ. ಸ್ವಪ್ನ ಸುಂದರಿ, ಸುರಲೋಕದ ಪರಿ, ಸುಖ ನೀಡು ಭಾರತಿ ದೇವಿ, ಸಂಪ್ರೀತಿಸೋ ಸತಿದೇವಿ. ಸುಖ ನೀಡು ಭಾರತಿ ದೇವಿ, ಸಂಪ್ರೀತಿಸೋ ಸತಿದೇವಿ. ಒಲವಿಲ್ದ ಬಂದು ನನ್ನ ಸೇರು ಬಾ.
ಹೋ ಹೋ, ಕ್ಷಮಿಸ್ರಿ ಸರ್, ಇಲ್ಲಿ ಮಿಂಟ್ರಿ ಶಿವಕುಮಾರ ಅಂದ್ರೆ ಯಾರಿ?
ನಾನೇ. ಏಕೆ, ಏನಾಗಬೇಕು?
ತಮಗೊಂದು ಟೆಲಿಗ್ರಾಮ್ ಬಂದಿದೆ ಸರ್, ಸಹಿ ಮಾಡಿ ತೆಗೆದುಕೊಳ್ಳಿ.
ಆಯ್ತು ಕೊಡಯ್ಯ.
ನಾನು ಹೋಗಿ ಬರ್ತೀನಿ ಸರ್.
ಹಾ ತ್ರಿವೇಣಿ, ಇಂದು ಪ್ರಥಮ ಸಮ್ಮಿಲನ ಕಳೆಯುವ ಸುಯೋಗ ನನ್ನಲ್ಲಿಲ್ಲ. ಅರ್ಜೆಂಟ್ ಸೂಟ್ಕೇಸ್ ತೆಗೆದುಕೊಂಡು ಬಾ, ನಾ ಹೊರಡಬೇಕು.
ಇಷ್ಟೊಂದು ಅರ್ಜೆಂಟ್ ಆಗಿ ಟೆಲಿಗ್ರಾಮ್ ಬಂದಿದೆ ಅಂದ್ರೆ ಏನ್ ವಿಶೇಷ?
ನೋಡು ತ್ರಿವೇಣಿ, ನಮ್ಮ ದೇಶದ ಉತ್ತರ ಗಡಿಯಲ್ಲಿ ಪರಕೀಯರು ನುಸುಳುತ್ತಿದ್ದಾರಂತೆ. ನಮ್ಮ ದೇಶದೊಳಗೆ ಅವರನ್ನು ಬರದಂತೆ ಸದೆ ಬಿಡುವುದೇ ನಮ್ಮ ಕೆಲಸ. ಅದಕ್ಕಾಗಿ ಮಿಲಿಟರಿಯಿಂದ ಈ ಟೆಲಿಗ್ರಾಮ್ ಬಂದಿದೆ. ನಾ ಹೊರಡಬೇಕು, ಸೂಟ್ಕೇಸ್ ತಂದು ಕೊಡು.
ಅಂದ್ರೆ ಈ ಪ್ರಥಮ ರಾತ್ರಿ ಈ ಹೆಣ್ಣಿನ ಮನದ ಆಸೆ ಈಡೇರಿಸೋದನ್ನ ಬಿಟ್ಟು ಹಾಗೆ ಹೋಗ್ತಾ ಇದ್ದೀರಲ್ಲ, ಅದ್ಯಾವ ನಿಮ್ಮ ಕೆಲಸ, ಅದೆಂಥ ನಿಮ್ಮ ದೇಶ ಸೇವೆ? ನೋಡಿ, ಮನೆಗೆದ್ದು ಮಾರು ಗೆಲ್ಲಬೇಕು ಅಂತ ಹಿರಿಯರು ಹೇಳಿಲ್ಲವೇ? ಅದನ್ನ ಬಿಟ್ಟು ಮಾಡಿಕೊಂಡ ಹೆಂಡತಿಯ ಆಸೆ ಈಡೇರಿಸದೆ ದೇಶವನ್ನ ಗೆದ್ದು ನೀವೇನ್ ಸಾಧಿಸ್ತೀರಿ?
ತ್ರಿವೇಣಿ, ನನ್ನ ದೇಶದ ಬಗ್ಗೆ ಹೆಚ್ಚಿಗೆ ಮಾತನಾಡಬೇಡ. ನಾ ಹೇಳಿದಷ್ಟು ಕೇಳಿಕೊಂಡು ಸೂಟ್ಕೇಸ್ ತಂದು ಕೊಡು.
ನೋಡಿ, ಹೆಸರಿಗೆ ಮಾತ್ರ ಗಂಡನಾಗಿ ಹೆಂಡತಿ ಆಸೆ ಈಡೇರಿಸದೆ ಈ ರೀತಿ ಹೋಗ್ತಾ ಇದ್ದೀರಲ್ಲ, ಇದಕ್ಕೋಸ್ಕರ ಯಾಕ್ರಿ ಮದ್ವೆ ಮಾಡ್ಕೊಳ್ಬೇಕು? ಹಾಗೆ ಸನ್ಯಾಸಿಯಾಗಿದ್ದಿದ್ರೆ ಚೆನ್ನಾಗಿರ್ತಿತ್ತು. ನಾನು ಬೇರೆ ಯಾರನ್ನಾದ್ರೂ ಮದುವೆಯಾಗಿ ಅವರ ಮನೇನ ಬೆಳಗ್ತಾ ಇದ್ದೆ. ಆದ್ರೆ ಹೆಂಡತಿಯ ಮನಸ್ಸನ್ನ ಅರ್ಥ ಮಾಡಿಕೊಳ್ಳದೆ ಹಾಗೆ ಹೋಗ್ತಾ ಇದ್ದೀರಲ್ಲ, ನೀವೆಂಥ ಗಂಡಸರು?
ಬಾಯಿಗೆ ಬಿಗಿ ಹಿಡಿದು ಮಾತನಾಡು. ನಾನು ಮನಸ್ಸು ಮಾಡಿದರೆ ನಿನ್ನಂತ ಸಾವಿರ ಹೆಣ್ಣಿನ ಜೊತೆ ಸರಸಾಡುವ ಶಕ್ತಿ ಆ ದೇವರು ಕೊಟ್ಟಿದ್ದಾನೆ. ಆದರೆ ಪರಕೀಯರ ಕೈಯಲ್ಲಿ ಸಿಕ್ಕು ಬಿದ್ದಿದ್ದ ಈ ಭಾರತಾಂಬೆಯನ್ನು ನಮಗೆ ಸ್ವತಂತ್ರ ಕೊಡಿಸಬೇಕಾದರೆ ತಮ್ಮ ಮನೆಯ ಹೆಂಡರು, ಮಕ್ಕಳು, ನಾನು ನನ್ನದೆಂಬುದನ್ನು ಮರೆತು ವೀರ ಯೋಧರಾದ ಕಿತ್ತೂರು ಚೆನ್ನಮ್ಮ, ಮೈಲಾರ ಮಾದೇವಪ್ಪ, ಎಚ್.ಎಂ. ನಾಯಕ, ಸಂಗೊಳ್ಳಿ ರಾಯಣ್ಣ, ಸುಭಾಷ್ ಚಂದ್ರ ಬೋಸ್, ಪಿತಾಮಹ ಮಹಾತ್ಮ ಗಾಂಧೀಜಿಯವರು ಶಾಂತಿಯುತವಾಗಿ ಹೋರಾಡಿ ತಮ್ಮ ಮಾನ ಪ್ರಾಣವನ್ನು ಬಲಿಗೊಟ್ಟು ರಕ್ತ ಮಾಂಸಗಳಿಂದ ಕಟ್ಟಿದ ಸ್ವಾತಂತ್ರ್ಯದ ಭದ್ರಕೋಟೆಯನ್ನು ಪರಕೀಯರ ಕೈಯಲ್ಲಿ ಸೇರಿದರೆ ಇದನ್ನು ಮರಳಿ ಪಡೆಯಲು ನಮಗೆಂದಿಗೂ ಸಾಧ್ಯವಿಲ್ಲ. ನಮ್ಮ ದೇಶದ ಅಭಿಮಾನವಿಲ್ಲದ ನಿನ್ನಂತ ಹೇಸಿ ಹೆಣ್ಣಿನ ಮುಂದೆ ಹೇಳೋದು ನನಗೆ ಅರ್ಥವಿಲ್ಲ. ನಾನೇ ನನ್ನ ಸೂಟ್ಕೇಸ್ ತಂದುಕೊಳ್ಳುತ್ತೇನೆ.
ರಸಿಕತೆ ಅರ್ಥವೇ ಗೊತ್ತಿಲ್ಲದವನು ನೀನೆಂಥ ಗಂಡು? ಹೋಗು, ನೀನ್ ಹೋದ ಅರೆಗಳಿಗೆಯಲ್ಲಿ ನಾನಾಗುವೆ ಸುರೇಂದ್ರನ ಸತಿ. ಮುಂದೆ ತೋರಿಸುವೆ ಈ ನಿನ್ನ ಮರ್ಯಾದೆಗೆ ಒಂದು ಚ್ಯುತಿ. ನೀನು ನನ್ನ ಪತಿ ಅಲ್ಲಲ್ಲ, ನೀನೊಂದು ಸತ್ತ ಶವ. ನೀವಿಲ್ದೇ ಇದ್ರೆ ಈ ಮನೆಯಲ್ಲಿ ನನಗೆ ಯಾರು ಕೂಡ ಮರ್ಯಾದೆ ಕೊಡೋದಿಲ್ಲ. ಅಷ್ಟೇ ಅಲ್ಲ, ನೀವಿಲ್ದೇ ಈ ಮನೆಯಲ್ಲಿ ನಾನು ಒಂಟಿ ಹಕ್ಕಿಯಾಗಿ ಕಾಲ ಕಳಿಬೇಕು. ಅದಕ್ಕೆ ಹೇಳ್ತಾ ಇದ್ದೀನಿ, ನೀವೆಲ್ಲೂ ಹೋಗೋದು ಬೇಕಾಗಿಲ್ಲ, ಮನೇಲೇ ಇದ್ಬಿಡಿ.
ಒಂಟಿಯಾಗಿ ಈ ಮನೆಯಲ್ಲಿ ನಿನಗೆ ಜೀವನ ಮಾಡಬೇಕಾದರೆ ನಿನಗ್ಯಾರು ದಿಕ್ಕಿಲ್ಲವೆಂದು ತಿಳಿದುಕೊಂಡಿದ್ದೀಯ? ಮುತ್ತಿನಂತ ಮಾವ, ಬಂಗಾರದಂತ ಅಣ್ಣ ಇರುವಾಗ ನೀನೇಕೆ ಚಿಂತಿಸುತ್ತಿ? ಈ ಹೆಣ್ಣಿನ ಮನದಾಳದ ಅರ್ಥ ನನಗಾಗುತ್ತಿದೆ. ನನಗೆ ಹೋಗಲಿಕ್ಕೆ ಬಿಡಲು ಬರುವುದಿಲ್ಲ. ನಾ ಆದಷ್ಟು ಬೇಗ ಬರುತ್ತೇನೆ. Okay, tata, bye bye.
Bye bye ಅಂತೆ. ಅಲ್ಲೇ ಗುಂಡು ಬಡ್ದ ಸಾಯಿ, ದೇಶ ಕಾಯೋ ನಾಯಿ.
ಏಕೆ ತಂಗಿ, ಜೊತೆಗಾರನ ಜೊತೆ ಚಕ್ಕಂದಾಡುವ ಸಮಯದಲ್ಲಿ ನಿನ್ನ ಮುಖ ಒಳ್ಳೆ ಸಪ್ಪಗೆಗಿದೆಯಲ್ಲ, ಮೈಯಲ್ಲಿ ಹುಷಾರಿಲ್ವೇನು?
ತಂಗಿ? ಯಾವ ತಂಗಿ? ಯಾರಿಗೆ ತಂಗಿ? ಸುರೇಂದ್ರ, ಈ ಹೆಣ್ಣಿನ ಜೊತೆ ಸರಸವಾಡಬೇಕಾದ ನೀನೇ ಈ ರೀತಿ ತಂಗಿ ಅಂತ ಕರಿತಾ ಇದೆಯಲ್ಲ, ನಿನಗೇನು ಹುಚ್ಚಿಡಿದಿಲ್ಲ ತಾನೇ?
ಇದು ನಿನ್ನ ಪತಿಯ ಮನೆ. ಹೊರಗಡೆ ನಾವಿಬ್ಬರು ಪ್ರೇಮಿಗಳು, ಆದರೆ ಈ ಗ್ರಾಮದಲ್ಲಿ ಅಣ್ಣ ತಂಗಿಯರು. ಏಕೆ, ನಿನ್ನ ಟೆಂಪ್ರವರಿ ಪತಿ ಮನೆಯಲ್ಲಿಲ್ಲವೇ?
ಛೀ, ಪತಿ ಅನ್ನೋ ಹೆಸರಿಗೆ ಅವನೊಂದು ಕಳಂಕ. ಈ ದೇವಿಯ ದಾಸನಾಗಿ ಸಾಯಿ ಅಂತ ಹೇಳಿದ್ರೆ ದೇಶ ಕಾಯ್ದು ಸಾಯ್ತೀನಿ ಅಂತ ಹೇಳಿ ಹೋಗಿದ್ದಾನೆ.
ಅವನ ಅಡವಿ ಸೇರಿದಾಗಲೇ ಸುತ್ತಾಗುದು ನಮ್ಮ ಪ್ರಯಾಣದ ಡೊಂಕು. ನೋಡು ತ್ರಿವೇಣಿ, ಈ ಮನೆ ಮಾಲೀಕನೆಂಬ ಹುಚ್ಚು ನಾಯಿ ಭುಜಂಗ ಹೆಂಡತಿ ಸತ್ತಾಗನಿಂದ ಕಾಮನ ಚಪಲಿತ ತತ್ತರಿಸುತ್ತಿದ್ದಾನೆ. ಬೆಂಗಳೂರಿನಿಂದ ಇಂದು ಬಂದ್ರು ಬರ್ಬೋದು. ನೀನು ನಿನ್ನ ಕುಡಿ ನೋಟದ ಕಡೇ ಬಾಣನಿಂದ ಅವನನ್ನು ಈ ಸೀರೆಯ ಸೆರಗಿನಲ್ಲಿ ಸೆರೆ ಹಿಡಿದ್ರೆ ಮಾತ್ರ ಈ ಸೂರ್ಯಂದ್ರ ಸ್ವರ್ಗಾಧಿಪತಿ. ಇಲ್ಲದಿದ್ದರೆ ಕದ್ದು ಮುಚ್ಚಿ ಕಾಮನಾಟಾಡುವ ನರಕಾಧಿಪತಿ ಆಗಬೇಕಾಗುತ್ತದೆ.
ಅಂದ್ರೆ?
ಕೊಬ್ಬಿದ ಕುದುರೆ ಲಗಾಮು ಕೈಯಲ್ಲಿ ಸಿಗುವವರಿಗೆ ಅರ ಹೊಟ್ಟೆ ತಿನ್ನಿಸಬೇಕು ವಿನ ಹೊಟ್ಟೆ ಹುಬ್ಬಾಗಿ ತಿನ್ನಿಸಬಾರದು. ಕೊಬ್ಬಿದ ಕುದುರೆ ಅಂತ ಈ ಭುಜಂಗ ನೀನು ಕ್ಷಣಕ್ಕ ಸುಖ ನಡಿ. ಅವನಲ್ಲಿರುವ ಖಜಾನೆ ಕೀಲಿಕೆ ಹಿಡು, ನನ್ನ ಕೈಲಿ ಕೊಡು. ಮುಂದೆ ನೋಡು ಈ ಸೂರ್ಯೇಂದ್ರ ನಿನ್ನ ಜೊತೆ ಸರಸಾಡುವ ಆಟ.
ಅಂದ್ರೆ ನಾನೀಗ ಅವನ ಬಲೆಗೆ ಬೀಳೋ ಮೀನಾಗ್ಲೆ?
ಹಾ ಹಾ ಹಾ, ಬಲೆಗೆ ಬೀಳುವುದಷ್ಟೇ ಅಲ್ಲ, ನೀನು ಅವನಿಗೆ ಸೆರಗು ಹಾಸಿ ಜ್ವಾಲದ ಬಲೆ ಬೀಸಿ ಹೊರ ಬರಲೇಬೇಕು.
ಒಂದು ವೇಳೆ ಈ ನನ್ನ ಗಾಳಕ್ಕೆ ಅವನು ಬೀಳದೆ ಇದ್ರೆ ಮುಂದೆ ಉಪಾಯ?
ಉಪಾಯಕ್ಕೇನು ಕಡಿಮೆ ಇದೆ. ಇದೋ ತೆಗೆದುಕೋ ಈ ರಾಮಬಾಣ. ನಿನ್ನ ಜೀವನದಲ್ಲಿ ಯಾರಾದರೂ ಎದುರು ಬಂದರೆ ಹಾಲಿನಲ್ಲಾಗಲಿ ನೀರಿನಲ್ಲಾಗಲಿ ಸೇರಿಸಿ ಕುಡಿದರೆ ತೀರಿತು, ಹುಚ್ಚು ಹಿಡಿಯುವುದು ಗ್ಯಾರಂಟಿ.
ಓಕೆ ಡಿಯರ್, ನೀವು ಹೇಳಿದ ಹಾಗೇನೆ ಮಾಡ್ತೀನಿ.